ಆದರ್ಶ ಬಂಧುವಾಗಿ ಹೇಗಿದ್ದನು ಹಾಗೆ ಆದರ್ಶ ಮಿತ್ರ. ಶ್ರೀರಾಮನ ಮಿತ್ರರಲ್ಲಿ ನಾವು ಇಬ್ಬರನ್ನು ಗುರುತಿಸಬಹುದು. ಒಬ್ಬ ನಿಷಾದದ ರಾಜ ಗುಹ, ಇನ್ನೊಬ್ಬ ಸುಗ್ರೀವ. ಇವರ ಮೇಲೆ ಅವನಿಗೆ ಅನ್ಕಂಡೀಷ್ನಲ್ ಆಗಿ ಒಂದು ಪ್ರೇಮ ಉಂಟಾಗುತ್ತೆ. ತಾನೇ ಅವರನ್ನು ಸ್ನೇಹಿತರನ್ನಾಗಿ ಸ್ವೀಕರಿಸ್ತಾನೆ. ಗುಹ ಶ್ರೀರಾಮನ ಮೇಲಿಟ್ಟಂಥ ಪರಮ ಪ್ರೀತಿಗಾಗಿ ಅವನನ್ನು ತನ್ನ ಗೆಳೆಯನನ್ನಾಗಿ ಸ್ವೀಕರಿಸ್ತಾನೆ. ಎಷ್ಟರ ಮಟ್ಟಿಗೆ ಗುಹ ಅವನನ್ನು, ರಾಮನನ್ನು ಪ್ರೀತಿಸ್ತಾ ಇದ್ದ ಅಂತಂದರೆ, ಆವಾಗಲೇ ಹೇಳಿದಾಗೆ ಭರತ ಶ್ರೀರಾಮನನ್ನು ವಾಪಸ್ಸು ಅಯೋಧ್ಯೆ ಕರ್ಕೊಂಡು ಹೋಗಬೇಕು ಅಂತ ಬರುವಾಗ ಈ ಗುಹ ನೋಡಿ ಅದನ್ನು ಹೇಳ್ತಾನೆ, ಇವ ಭರತ ಇವನೇ ಇದಕ್ಕೆಲ್ಲ ಕಾರಣ ಅಂತ ಭರತನ ಜೊತೆಗೆ ಯುದ್ಧಕ್ಕೆ ನಿಲ್ಲೋದಕ್ಕೆ ಸಿದ್ಧನಾಗ್ತಾನೆ. ಅಷ್ಟು ಪ್ರೀತಿ ಗುಹನಿಗೆ ಶ್ರೀರಾಮನ ಮೇಲೆ. ಅದನ್ನು ಗುರುತಿಸಿದಂಥ ಶ್ರೀರಾಮ ಅಯೋಧ್ಯೆಯಲ್ಲಿ ಇದು ಲಂಕೆಗೆ ಹೋಗಿ ರಾವಣನ ಹತ್ಯೆ ಮಾಡಿ ವಾಪಸ್ ಬಂದಾಗ ಅಲ್ಲಿ ಏನಾಗುತ್ತೆ ಅಂತಂದರೆ, ಈ ತಾನು ವಾಪಸ್ ಬರ್ತಾ ಇರ್ತಕ್ಕಂಥ ವಿಷಯವನ್ನು ಮೊದಲು ಗುಹನಿಗೆ ಹೇಳು ಅಂತ ಹೇಳ್ತಾನೆ. ಯಾಕೆಂದರೆ ಅವನು ನನ್ನ ಮಿತ್ರ, ಅವನು ನನ್ನನ್ನು ಎಷ್ಟು ಪ್ರೀತಿಸ್ತಾನೆ ಅಂತಂದರೆ ನಾನು ನನ್ನನ್ನು ಎಷ್ಟು ಪ್ರೀತಿಸ್ತೇನೋ ಅಷ್ಟೇ ಅವನು ನನ್ನನ್ನು ಪ್ರೀತಿಸ್ತಾನೆ ಅಂತ ಶ್ರೀರಾಮ ಹೇಳುವಂಥ ಮಾತು. ತಾನು ಎಷ್ಟು ತನ್ನನ್ನು ಪ್ರೀತಿಸ್ಕೊಳ್ತಾನೆ ಅದಕ್ಕಿಂತ ಹೆಚ್ಚು ಅವನು ನನ್ನನ್ನು ಪ್ರೀತಿಸ್ತಾನೆ, ಆದ್ದರಿಂದ ಅವನಿಗೆ ಅದನ್ನು ಆ ವಿಷಯ ಹೇಳಬೇಕು ಅಂತ. ಇಷ್ಟರ ಮಟ್ಟಿಗೆ ಆ ಗುಹನೊಂದಿಗೆ ಮಿತ್ರ ಭಾವದಲ್ಲಿ ಇರ್ತಾನೆ. ತಾನೇ ಸದ್ಗುಣ ಸಂಪನ್ನ, ಪರಾಕ್ರಮಶಾಲಿ ಎಲ್ಲವೂ ಇದ್ದೂ ಕೂಡ ಅವನು ಈ ಮಿತ್ರರನ್ನು ಯಾವುದೊಂದು ಉಪಯೋಗಕ್ಕಾಗಿ, ಪ್ರಯೋಜನಕ್ಕಾಗಿ ಅವನು ಅವರನ್ನು ಮಿತ್ರರನ್ನಾಗಿ ಮಾಡ್ಕೊಂಡದ್ದಲ್ಲ. ಬಹಳ ಜನ ಇವತ್ತು ಮಿತ್ರರನ್ನಾಗಿ ನಾವು ಮಾಡ್ಕೊಳ್ತೀವಿ, ಯಾಕೆಂದರೆ ಅವರಿಂದ ನಮಗೆ ಏನಾದರೂ ಪ್ರಯೋಜನ ಇದ್ದರೆ ಮಾತ್ರ. ನಾವೇ ಸರ್ವಶಕ್ತಿಶಾಲಿಗಳಿದ್ದರೂ ಕೂಡ, ನಮಗೆ ಎಲ್ಲವೂ ಮಾಡುವಂಥ ಸಾಮರ್ಥ್ಯ ಇದ್ದರೂ ಕೂಡ ಅವರನ್ನು ನಾವು ಬೇರೆಯವ್ರನ್ನ ಮಿತ್ರನಾಗಿ ಸ್ವೀಕರಿಸೋದಿದೆಯಲ್ಲ, ಬಹಳ ದೊಡ್ಡ ಗುಣ. ಹಾಗೆ ಶ್ರೀರಾಮ ಗುಹನನ್ನಾಗಲಿ ಸುಗ್ರೀವನನ್ನಾಗಲಿ ಆ ರೀತಿಯಾಗಿ ಸ್ವೀಕರಿಸಿದ. ಸುಗ್ರೀವನ ಮಿತ್ರತ್ವವನ್ನು ಬಯಸಿದ್ದು ಅವನಿಂದ ಏನೋ ಸಹಾಯ ಆಗಲಿ ಅಂತಲ್ಲ, ಆದರೆ ಅವನ ನೋಡಿದ ಕೂಡಲೇ ಅವನಿಗೆ ಹಾಗನ್ನಿಸ್ತು. ಅವನು ಅಸಹಾಯಕ ಸ್ಥಿತಿಯಲ್ಲಿದ್ದಾಗ ವಾಲಿ ಸುಗ್ರೀವನ ಹೆಂಡತಿಯನ್ನು ಅಪಹರಿಸಿಕೊಂಡು ಇಟ್ಕೊಂಡಿದ್ದಾನೆ ಅಂತ ಸುದ್ದಿಯನ್ನು ಕೇಳಿದ ಕೂಡಲೇ ಅವನು ಸುಗ್ರೀವನಿಗೆ ಹೇಳಿದ, ನಾನು ವಾಲಿಯನ್ನು ವಧೆ ಮಾಡ್ತೇನೆ, ನಿನ್ನ ಹೆಂಡತಿಯನ್ನು ಬಿಡಿಸ್ಕೊಡ್ತೇನೆ ಅಂತ ಹೇಳಿ. ಯಾವುದೇ ರೀತಿಯಾದಂಥ ತಾನೇ ಇದು ಯಾವುದು ಕಪಿಗಳ ಸೈನ್ಯ ಇವೆಲ್ಲ ಬೇಕಾಗಿತ್ತು, ಅವೆಲ್ಲ ವಿಚಾರಗಳಿರಲಿಲ್ಲ. ಅವೆಲ್ಲ ಅವರವರ ಮಿತ್ರತ್ವಕ್ಕೆ ಬದ್ಧರಾಗಿ ಇಬ್ಬರು ಆಯೋಜನೆ ಮಾಡಿಕೊಂಡದ್ದೇ ಹೊರತು ಮೊದಲೇ ಇದೆಲ್ಲ ಪ್ರಯೋಜನಗಳು ನನಗೆ ಸಿಗುತ್ತೆ ಅಂತ ಹೇಳಿ ರಾಮನಿಗೆ ಇರಲಿಲ್ಲ. ಯಾಕಂದರೆ ರಾಮ ತನ್ನ ಬಲದ ಮೇಲೆ ಅವನಿಗೆ ತನಗೆ ವಿಶ್ವಾಸವೇ. ಅಷ್ಟಕ್ಕೂ ಕೂಡ ಕೊನೆಗೂ ಅವನಿಗೆ ಎದುರಾಳಿ ಆಗುವಂಥ, ಅವನನ್ನು ಎದುರಿಸುವಂಥ ವ್ಯಕ್ತಿಯಾಗಲಿ ಶಕ್ತಿಯಾಗಲಿ ಯಾರಿದ್ರು ಅವಾಗ? ಯಾರೂ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಅವನಿಗೆ ಯಾರ ಸಹಾಯವೂ ಬೇಕಾಗಿರಲಿಲ್ಲ. ಆದರೆ ಸುಗ್ರೀವನ ಜೊತೆಗೆ ಒಂದು ಮಿತ್ರತ್ವವನ್ನು ಬಯಸಿ ತಾನೇ ಅವನನ್ನು ಸ್ವೀಕರಿಸಿದ್ರಿಂದ ಆ ಮಿತ್ರ ಭಾವದಲ್ಲಿ ಅವನಿಗೆ ಸಹಾಯ ಮಾಡಿದ. ಅವನು ಕೂಡ ಅಷ್ಟೇ ಮಿತ್ರ ಭಾವನೆಯಿಂದ ನಾನು ನಿನ್ನನ್ನು ಮಿತ್ರನಾಗಿ ಸ್ವೀಕರಿಸಿದ್ದೇನೆ ಅಂತ ಸುಗ್ರೀವನಿಗೆ ಹೇಳಿದಾಗ ಸುಗ್ರೀವನು ಕೂಡ ಒಪ್ಪಿಕೊಂಡು ತನ್ನ ಸೈನ್ಯದ ಜೊತೆಗೆ ಹೀಗೆ ರಾಮನ ಈ ಸೀತೆಯನ್ನು ಕರೆದುಕೊಂಡು ಬರೋದಕ್ಕೆ ಸಹಾಯ ಮಾಡ್ತಾನೆ. ಹೀಗೆ ಒಂದು ಆದರ್ಶ, ಯಾವುದೇ ರೀತಿಯಾದಂಥ ಫಲಾಪೇಕ್ಷೆಗಳನ್ನು, ಪ್ರಯೋಜನಗಳನ್ನು ಗಣನೆಗೆ ತೆಗೆದುಕೊಳ್ಳದೆ ನಾವು ವ್ಯಕ್ತಿಗಳನ್ನು ಮಿತ್ರರನ್ನಾಗಿ ಮಾಡಿಕೊಳ್ಬೇಕು ಅನ್ನುವಂಥ ಮಹಾನ್ ಒಂದು ಆದರ್ಶ ಮಿತ್ರನಾಗಿ ಶ್ರೀರಾಮ ನಮಗೆ ಕಂಡು ಬರ್ತಾನೆ. ಇವತ್ತು ಅದು ಕೂಡ ಬಹಳ ಅವಶ್ಯಕತೆ ಇರತಕ್ಕಂಥದ್ದು. ನಾವು ಮಿತ್ರರನ್ನು ಮಾಡ್ಕೋಬೇಕು, ಎಲ್ಲರನ್ನೂ ನಾವು ಮಿತ್ರವತ್ ಭಾವಿಸಬೇಕು. ಹಾಗೆ ಭಾವಿಸುವುದಕ್ಕೆ ಸಾಧ್ಯ ಆಗುವುದು ಯಾವಾಗಂದರೆ ಏನೂ ಪ್ರಯೋಜನ ಇಲ್ಲದಿದ್ದರೂ ಕೂಡ ನಾವು ಅವರನ್ನು ಪ್ರೀತಿಸಬೇಕು. ಮತ್ತು ವ್ಯಕ್ತಿಯಲ್ಲಿ ಅವಗುಣಗಳಿದ್ದರೂ ಕೂಡ ಅವನನ್ನು ನಾವು ಮಿತ್ರನಾಗಿ ಸ್ವೀಕರಿಸಬೇಕು. ಇದು ಆದರ್ಶ ಮಿತ್ರತ್ವಕ್ಕೆ ಶ್ರೀರಾಮ ಒಬ್ಬ ಆದರ್ಶನಾಗಿ ನಮ್ಮ ಕಣ್ಮುಂದೆ ಇದ್ದಾನೆ. ಅದನ್ನೇ ಅನುಸರಿಸೋಣ.